ಈ ಯುಗಾದಿ ಭವಿಷ್ಯದಲ್ಲಿಯೇ ನಾವು ಈ ವರ್ಷದಲ್ಲಿ ಆಗ್ತಕ್ಕಂತಹ ಮಳೆಯ ಪ್ರಮಾಣವನ್ನ ತಿಳಿದುಕೊಳ್ಬೋದು. ಹೇಗೆ ಅಂತ ಹೇಳಿದ್ರೆ, ಮೇಷರಾಶಿಗೆ ಸೂರ್ಯನ ಪ್ರವೇಶ ಆಗ್ತಕ್ಕಂತಹ ದಿನವನ್ನ ನೋಡಿ ಆ ದಿನ ಯಾವ ನಕ್ಷತ್ರ ಇತ್ತು ಅನ್ನುವಂಥದ್ದನ್ನ ತೆಗೆದುಕೊಂಡು ರೋಹಿಣಿ ಚಕ್ರಕ್ಕೆ ಅಳವಡಿಸಿದಾಗ ಈ ವರ್ಷ ಎಷ್ಟರ ಪ್ರಮಾಣದಲ್ಲಿ ಮಳೆ ಆಗ್ತದೆ ಅನ್ನುವಂಥದ್ದು ಅದರಿಂದ ತಿಳಿಯುವಂಥದ್ದು. ಇದರ ಪ್ರಕಾರ ಈ ವರ್ಷ ಈ ಜಂಕ್ಷನ್ ಝೋನ್ಗಳಲ್ಲಿ ಮಳೆ ಬೀಳ್ತದೆ ಅನ್ನುವಂಥದ್ದು ರೋಹಿಣಿ ಚಕ್ರಗಳು ತಿಳಿಸ್ತಾ ಇರೋದ್ರಿಂದ ಈ ವರ್ಷ 50 ಭಾಗ ಮಳೆ ಕೆಲವು ಕಡೆ ಆಗಿ ಇನ್ನ ಕೆಲವು ಕಡೆ ಮಳೆ ಆಗದೆ ಇರುವಂಥದ್ದು. ಅತಿವೃಷ್ಟಿ ಒಂದು ಕಡೆ ಆದ್ರೆ ಅನಾವೃಷ್ಟಿಯು ಕೂಡ ಒಂದು ಕಡೆ ಆಗುವಂಥದ್ದನ್ನ ಈ ರೋಹಿಣಿ ಚಕ್ರ ನಮಗೆ ತೋರಿಸ್ತಾ ಇರುವಂಥದ್ದು ಕಾಣ್ತದೆ.
ಸೂರ್ಯ ಆರಿದ್ರ ನಕ್ಷತ್ರದ ಪ್ರವೇಶವನ್ನು ಮಾಡುವಂತಹ ಸಮಯಕ್ಕೆ ಕುಂಡಲಿಯನ್ನು ಹಾಕಿ ಈ ವರ್ಷ ಹೇಗೆಲ್ಲ ಮಳೆ ಆಗ್ತದೆ ಅನ್ನುವಂಥದ್ದನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಬೋದು. ಇದರ ಪ್ರಕಾರ 22/6/2025 ಬೆಳಗ್ಗೆ 6:25ಕ್ಕೆ ಸೂರ್ಯ ಆರಿದ್ರ ನಕ್ಷತ್ರವನ್ನು ಪ್ರವೇಶವನ್ನು ಮಾಡ್ತಾನೆ. ಕೃಷ್ಣ ಪಕ್ಷದ ದ್ವಾದಶಿ ತಿಥಿ ಭರಣಿ ನಕ್ಷತ್ರದಲ್ಲಿ ಸುಕರ್ಮ ಯೋಗ ಕೌಳವಕರಣ ಭಾನುವಾರದಂದು ಜ್ಯೇಷ್ಠ ಮಾಸದಲ್ಲಿ ಸೂರ್ಯ ಆರಿದ್ರ ನಕ್ಷತ್ರವನ್ನು ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ರೋಹಿಣಿ ಚಕ್ರಕ್ಕೆ ಈ ನಕ್ಷತ್ರವನ್ನು ಹಾಕಿದಾಗ ಇದು ಜಂಕ್ಷನ್ಗಳಲ್ಲಿ ಬರೋದ್ರಿಂದ ಈ ವರ್ಷ ಮಳೆ 50-50 ಅಂತಲೇ ಹೇಳ್ಬೋದು. ಕೆಲವು ಕಡೆ ಅತಿವೃಷ್ಟಿಗಳು ಉಂಟಾಗ್ತವೆ, ಕೆಲವು ಕಡೆ ಅನಾವೃಷ್ಟಿಗಳು ಉಂಟಾಗಿ ಅನೇಕ ರೈತರು ಸಂಕಷ್ಟಗಳಿಗೆ ಒಳಗಾಗುವಂಥದ್ದು, ದನಕರುಗಳಿಗೆ ಆಹಾರದ ಕೊರತೆ ಉಂಟಾಗುವಂಥದ್ದು, ತಿನ್ನಲಿಕ್ಕೆ ಮೇವುಗಳು ಕೊರತೆ ಉಂಟಾಗುವಂಥದ್ದು, ದನಕರುಗಳು ಹೆಚ್ಚಾಗಿ ಹಾನಿಗೆ ಒಳಗಾಗ್ತವೆ ಅನ್ನುವಂಥದ್ದನ್ನು ಸೂರ್ಯ ಆರಿದ್ರ ನಕ್ಷತ್ರವನ್ನು ಪ್ರವೇಶ ಮಾಡುವಂತಹ ಸೂಚನೆಯಿಂದ ತಿಳಿಯುವಂಥದ್ದಾಗಿರುತ್ತೆ.
ಈ ಯುಗಾದಿ ಭವಿಷ್ಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಅಂತಾರಾಷ್ಟ್ರೀಯ ಮಟ್ಟ ಅಥವಾ ರಾಷ್ಟ್ರೀಯ ಮಟ್ಟ ಈ ಎಲ್ಲ ಕಡೆಗಳಲ್ಲಿ ಪ್ರಾಕೃತಿಕ ವಿಕೋಪಗಳು ಹೇಗೆಲ್ಲ ಸಂಭವಿಸ್ತವೆ ಮತ್ತು ಯಾವ ಯಾವ ಭಾಗಗಳಲ್ಲಿ ಹವಾಮಾನ ವೈಪರೀತ್ಯಗಳು ಉಂಟಾಗಿ ವಾಯುಭಾರ ಕುಸಿತ ಮತ್ತು ಭೂಕಂಪಗಳು ಉಂಟಾಗ್ತವೆ ಅನ್ನುವಂಥದ್ದನ್ನ ನಾವು ಈಗ ತಿಳಿದುಕೊಳ್ಳೋಣ.
ಯುಗಾದಿ ಭವಿಷ್ಯದ ಜೊತೆ ಜೊತೆಗೆ ನಕ್ಷತ್ರ ಸಂಘಟಿತ ಚಕ್ರವನ್ನು ಇಡೀ ಭೂಮಂಡಲಕ್ಕೆ ಹಾಕಿದಾಗ ಯಾವ ಯಾವ ಭಾಗಗಳಲ್ಲಿ ಪ್ರಾಕೃತಿಕ ವಿಕೋಪಗಳು ಸಂಭವಿಸ್ತವೆ ಅನ್ನೋವಂಥದ್ದನ್ನು ನಾವು ತಿಳಿದುಕೊಳ್ಬೋದು. ನಮ್ಮ ಇಡೀ ಭೂಮಂಡಲಕ್ಕೆ ತಮಿಳುನಾಡಿನಲ್ಲಿರ್ತಕ್ಕಂತಹ ಚಿದಂಬರಮನ್ನು ಕೇಂದ್ರ ಭಾಗವಾಗಿ ತೆಗೆದುಕೊಳ್ತೇವೆ. ಆ ಭಾಗಕ್ಕೆ ಕೂರ್ಮಚಕ್ರ ಅನ್ನೋವಂಥದ್ದನ್ನು ಸ್ಥಾಪನೆಯನ್ನು ಮಾಡಿದಾಗ ದೇಶದ ಹಲವು ಭಾಗಗಳು ಪ್ರಾಕೃತಿಕ ವಿಕೋಪಗಳಿಗೆ ಒಳಗಾಗ್ತವೆ. ಇದಕ್ಕೆ ಸಂಬಂಧಪಟ್ಟಂತೆ ಕನ್ಯಾ ರಾಶಿಯ ಮೇಲೆ ಎಲ್ಲ 8 ಗ್ರಹಗಳು ದೃಷ್ಟಿಯನ್ನು ಬಿದ್ದಿರುವಂಥದ್ದು. ಜೊತೆಗೆ ಇದೇ ಕನ್ಯಾ ರಾಶಿಯಲ್ಲಿ ಮೋಕ್ಷಕಾರಕನಾದಂತಹ ಕೇತುವು ಕೂಡ ಸ್ಥಿತನಾಗಿರುವಂಥದ್ದನ್ನು ನಾವು ನೋಡ್ತೇವೆ. ಕನ್ಯಾ ರಾಶಿಗೆ ಸಂಬಂಧಪಟ್ಟಂತೆಯೇ ವೃಶ್ಚಿಕ ರಾಶಿ ಮತ್ತು ಮಕರ ರಾಶಿಗೆ ಸಂಬಂಧಪಟ್ಟಂಥ ಎಲ್ಲ ಪ್ರಪಂಚದ ಭಾಗಗಳಲ್ಲಿ ಭೂಕಂಪಗಳು, ವಾಯುಭಾರ ಕುಸಿತಗಳು ಉಂಟಾಗಿ ಅನೇಕ ಸಾವು ನೋವುಗಳು ಮತ್ತು ಆರ್ಥಿಕತೆಗೆ ಸಂಕಷ್ಟ ಒಡ್ಡುವಂತಹ ಪರಿಸ್ಥಿತಿಗಳು ನಿರ್ಮಾಣವಾಗುವಂಥದ್ದನ್ನು ನಾವು ನೋಡ್ತೇವೆ. ಯಾವ ಯಾವ ಭಾಗಗಳು ಇದಕ್ಕೆ ಒಳಗಾಗ್ತವೆ ಅನ್ನೋವಂಥದ್ದಾದರೆ, ಕನ್ಯಾ ರಾಶಿಗೆ ಸಂಬಂಧಪಟ್ಟಂತೆ Brazil, Greece, Switzerland, Turkey, Crete, Uruguay, West ಇಂಡೀಸ್ನಂತಹ ಭಾಗಗಳು ಮತ್ತು Finland, Bavaria, Norway, Morocco, Queensland, Korea, Syria, Transvaal, Bulgaria, Mexico, UK, Albania, Bosnia, Afghanistan, Lithuania, ನಮ್ಮ ದೇಶದ ನೆರೆ ಭಾಗಗಳಾದ ಶ್ರೀಲಂಕಾ, ರಾಜ್ಯದ ಕೇರಳ ಭಾಗ, ತಮಿಳುನಾಡು, ಚೆನ್ನೈ, ಕರ್ನಾಟಕದ ಭಾಗಗಳಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಈ ವಾಯು ಭಾರ ಕುಸಿತದಿಂದ ಸಂಕಷ್ಟಕ್ಕೆ ಒಳಗಾಗುವಂಥದ್ದನ್ನು ನಾವು ನೋಡ್ತೇವೆ. ಆಂಧ್ರ ಪ್ರದೇಶ, ತಿರುವನಂತಪುರಂ, ಕರೈಕಲ್, ಪುದುಚೇರಿ ಭಾಗಗಳು, ನಮ್ಮ ರಾಜ್ಯದ ಮಡಿಕೇರಿ, ಕೊಡಗು, ಚಾಮರಾಜನಗರ, ಮೈಸೂರು, ರಾಮನಗರ, ದಕ್ಷಿಣ ಕನ್ನಡ, ಹಾಸನ್, ತುಮಕೂರಿನಂತಹ ಭಾಗಗಳಲ್ಲಿ ವಾಯುಭಾರ ಕುಸಿತಗಳು ಉಂಟಾಗಿ ಒಂದು ಹವಾಮಾನ ವೈಪರೀತ್ಯಗಳು ಉಂಟಾಗುವಂಥದ್ದನ್ನು ನಾವು ಈ ವರ್ಷ ಕಾಣ್ಬೋದಾಗುತ್ತೆ. ಇಷ್ಟು ಕೂಡ ನಮ್ಮ ದೇಶದ ಈ ವಿಶ್ವವಸು ನಾಮ ಸಂವತ್ಸರದ ಯುಗಾದಿ ಭವಿಷ್ಯದ ಫಲವಾಗಿರುವಂಥದ್ದು. ಸಾಮಾನ್ಯವಾಗಿ ನಾವು ಈ ಯುಗಾದಿ ಭವಿಷ್ಯದಲ್ಲಿ ಪ್ರಾಕೃತಿಕ ವಿಕೋಪಗಳನ್ನು ಮಾತ್ರ ತಿಳಿದುಕೊಳ್ಬೋದಾಗುತ್ತೆ, ಯಾವುದೇ ರಾಶಿ ಭವಿಷ್ಯಗಳನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಮೀಡಿಯಾಗಳಲ್ಲಿ ಇಂಥ ರಾಶಿಗಳಿಗೆ ಇಂತಹ ಫಲಗಳು, ಇಂಥ ರಾಶಿಯವರಿಗೆ ಅದೃಷ್ಟ, ಇಂಥ ರಾಶಿಯವರು ಹೆಚ್ಚಾಗಿ ಹಣವನ್ನು ಗಳಿಸ್ತಾರೆ, ಇದ್ದಕ್ಕಿದ್ದಂತೆ ಇವರಿಗೆ ಹಠಾತ್ ಲಾಭ ತಂದು ಕೊಡ್ತವೆ, ಇಂಥ ರಾಶಿಯವರು ಶ್ರೀಮಂತರಾಗ್ತಾರೆ ಅನ್ನೋಂತಹ ಎಲ್ಲ ಸುಳ್ಳು ಮಾಹಿತಿಗಳನ್ನು ಮೀಡಿಯಾಗಳಲ್ಲಿ ಕೊಡೋದ್ರಿಂದ ನಾವು ರಾಶಿ ಭವಿಷ್ಯಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡದೆ ಈ ಯುಗಾದಿ ಭವಿಷ್ಯ ಅನ್ನೋವಂಥದ್ದು ಇಡೀ ಪ್ರಪಂಚಕ್ಕೆ ಸಂಭವಿಸೋದ್ರಿಂದ ಮನುಕುಲಕ್ಕೆ ಋಷಿಮುನಿಗಳು ಕೊಟ್ಟಿರುವಂತಹ ಈ ಒಂದು ಮಹತ್ತರವಾದ ವಿದ್ಯೆಯನ್ನು ನಾವು ಅವಲೋಕನವನ್ನು ಮಾಡಿ ಇದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕು ಮತ್ತು ಇದನ್ನು ನಾವು ಫಾಲೋವನ್ನು ಮಾಡಬೇಕು ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಲೋಕ ಸಮಸ್ತ ಸನ್ಮಂಗಳಾನಿ ಭವಂತು.